ಆತ್ಮೀಯರೇ, ಕೇದಾರ ಯಾತ್ರೆ ಅಂತಂದರೆ ಅದು ನಿಮ್ಮೆಲ್ಲರ ಅಥವಾ ನಮ್ಮನ್ನು ಸೇರಿದ ಹಾಗೆ ನಮ್ಮೆಲ್ಲರ ಊಹೆಯನ್ನು ಮೀರಿದಂಥ ಒಂದು ಯಾತ್ರೆ. ಈ ಯಾತ್ರೆಯೊಳಗೆ ನಡೆಯೋದಿದೆ, ಕುದುರೆ ಮೇಲೆ ಹೋಗೋದಿದೆ, ಟ್ಯಾಕ್ಸಿಲಿ ಹೋಗೋದಿದೆ, ಬಸ್ಸಲ್ಲಿ ಹೋಗೋದಿದೆ, ಮೆಟ್ಟಿಲುಗಳನ್ನು ಹತ್ಕೊಂಡು ಹೋಗೋದಿದೆ. ಹೀಗೆ ಬೇರೆ ಬೇರೆ ರೀತಿಯಾಗಿ ನಮ್ಮ ಸಾಮರ್ಥ್ಯಕ್ಕೆ ಅಥವಾ ನಮ್ಮ ದೈಹಿಕ ಸಾಮರ್ಥ್ಯಕ್ಕೆ ಸವಾಲಾಗುವಂಥ ಒಂದು ಪ್ರಯಾಣ ಅಂದರೆ ಅದು ಕೇದಾರನಾಥ ಯಾತ್ರೆ. ಚಾರಧಾಮಗಳಲ್ಲೇ ಅತ್ಯಂತ ದುರ್ಗಮವಾದ ಯಾತ್ರೆ ಇದು. ಅಂತಹ ಕೇದಾರನಾಥ ಯಾತ್ರೆಗೆ ಹೊರಟು ಬರೋ ಕಾಲಕ್ಕೆ ಯಾವ ಋಷಿಕೇಶದಿಂದ ನಾವು ರಸ್ತೆ ಮಾರ್ಗವಾಗಿ ರುದ್ರಪ್ರಯಾಗದ ಮೂಲಕ ಕುಂಡಕ್ಕೆ ಬಂದು ಗೌರಿ ಕುಂಡವನ್ನು ತಲುಪುವಂಥದ್ದು ಸಾಮಾನ್ಯವಾದಂಥ ಒಂದು ಕ್ರಮ. ಈ ಗೌರಿ ಕುಂಡದಿಂದ ಹಿಮಾಲಯದ ಯಾತ್ರೆ ಆರಂಭ ಆಗುತ್ತೆ. ನಾವು ನಿನ್ನೆ ನಮ್ಮ ಉಖಿಮಠ ಅಂತಂದರೆ ಕೇದಾರ ಪೀಠದಲ್ಲಿ ವಸತಿಯನ್ನು ಮಾಡಿ ಕೇದಾರ ಪೀಠದಿಂದ ಗುಪ್ತಕಾಶಿ ಮೂಲಕ ಗುಪ್ತಕಾಶಿಯನ್ನು ನೋಡಿ ಅಲ್ಲಿಂದ ನಾವು ಈಗ ಸೋನ್ ಪ್ರಯಾಗದವರೆಗೆ ವಾಹನದ ಮೂಲಕ ಬಂದ್ವಿ. ಸೋನು ಪ್ರಯಾಗದಿಂದ ಗೌರಿ ಕುಂಡವನ್ನು ತಲುಪಿ ಮೇಲೆ ನಾವು ಹಿಮಾಲಯದ ಬೆಟ್ಟವನ್ನು ಹತ್ತುವ ಈ ಪ್ರಯತ್ನ ಇದೆಯಲ್ಲ, ಇದು ಬಹಳ ದುರ್ಗಮವಾದಂಥ ಹಾದಿ. ಅದರ ಒಂದು ಚಿತ್ರಣವನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ನನ್ನ ಪಕ್ಕದಲ್ಲಿರ್ತಕ್ಕಂಥ ಈ ವ್ಯಕ್ತಿ ನಮ್ಮನ್ನು ಕುದುರೆ ಮೇಲೆ ಕರ್ಕೊಂಡು ಹೋಗೋದಕ್ಕೆ ಸಾಥನ್ನು ಕೊಡ್ತಾ ಇದ್ದಾರೆ. ರಾಜೇಂದ್ರ ಅಂಥೇಳಿ ಆತ ಕುದುರೆ ವ್ಯಕ್ತಿ. ಮತ್ತು ಸಹಜವಾಗಿ ನಮ್ಮ ಈ ಯಾತ್ರೆಯಲ್ಲಿ ನನ್ನ ಜೊತೆಗಿರ್ತಕ್ಕಂಥ ನಮ್ಮ ಸ್ನೇಹಿತರಾದ ಲೋಕೇಶ್ ಅವರು, ವಕೀಲರವರಿದ್ದಾರೆ. ಈ ಹಾದಿಯನ್ನು ನೋಡ್ರಿ, ನಿಮಗೆ ಇದರ ಒಂದು ಚಿತ್ರಣ ಗೊತ್ತಾಗ್ತಾ ಹೋಗುತ್ತೆ. ಇದು ಕೇದಾರನಾಥವನ್ನು ತಲುಪಲಿಕ್ಕೆ ನಾವು ಸೋನ್ ಪ್ರಯಾಗದಿಂದ ಗೌರಿಕುಂಡವನ್ನು ತಲುಪುವಂಥ ಮಾರ್ಗ. ಪ್ರಕೃತಿ ಎಷ್ಟು ವಿಭಿನ್ನ, ರುದ್ರ ರಮಣೀಯ ವೈಭವ ಈ ಥರದ್ದೆಲ್ಲವನ್ನು ಹೇಳ್ತೀವಿ. ಆದರೆ ಪ್ರಕೃತಿಯಲ್ಲಿ ಎಷ್ಟೋ ಪವಾಡವನ್ನು ನಾವು ಕಾಣಲಿಕ್ಕೆ ಸಾಧ್ಯ. ಅಂಥ ಒಂದು ಪವಾಡದ ದೃಶ್ಯ ಆ ಗೌರಿಕುಂಡದಲ್ಲಿ ಕಾಣ್ತೇವೆ. ಗೌರಿಕುಂಡ ಅಂತಂದರೆ ಹಿಮಾಲಯದ ತಪ್ಪಲು. ಹಿಮಾಲಯ ಅಂತಂದರೆ ಅತ್ಯಂತ ಐಸ್, ಮತ್ತಿನ್ನೇನಿಲ್ಲ ಅಲ್ಲಿ, ಸ್ನೋಫಾಲ್ ಬಿಟ್ಟರೆ ಮತ್ತೇನಿರೋದಿಲ್ಲ. ಅಂಥ ಹಿಮಪರ್ವತದಲ್ಲಿ ಆ ಭಗವಂತನ ಕೃಪೆ ಎಂಥದ್ದು ಅಂತಂದರೆ ಅಲ್ಲೊಂದು ಕುಂಡ ಇದೆ, ಅದರ ಹೆಸರು ಗೌರಿ ಕುಂಡ ಅಂತಲ, ಆ ಸ್ಥಳದ ಹೆಸರೇ ಗೌರಿ ಕುಂಡ ಅಂತ ಪ್ರಸಿದ್ಧವಾಗಿದೆ. ಅಲ್ಲಿ ಬಿಸಿ ನೀರಿನ ಬುಗ್ಗೆ, ಎಡಗಡೆ ಕೈ ಹಾಕಿದರೆ ಅಲ್ಲಿ ಸಿಗುವಂಥ ನೀರು ಐಸ್ ಆಗಿದ್ದರೆ, ಮತ್ತೊಂದು ಕಡೆ ಕೈ ಹಾಕಿದರೆ ಬಿಸಿ ನೀರಿನ ಬುಗ್ಗೆ. ಬಿಸಿ ನೀರಂದರೆ ಎಷ್ಟು ಪ್ರಮಾಣದಲ್ಲಿ ಅಂತಂದರೆ ಯಾವುದೋ ಉಗುರು ಬೆಚ್ಚಿನ ಬಿಸಿ ನೀರಲ್ಲ, ಒಂದು ಕರವಸ್ತ್ರದಲ್ಲಿ ಒಂದು ಮುಷ್ಟಿ ಅಕ್ಕಿಯನ್ನು ನಾವು ಗಂಟು ಕಟ್ಟಿ ಆ ಕುಂಡದೊಳಗಡೆ ಹಿಂಗೆ ಜಸ್ಟ್ ಹಿಂಗೆ ಆ ನೀರಿನಲ್ಲಿ ಅದ್ದಿ ಎತ್ತಿದರೆ ಆ ಅಕ್ಕಿ ಅನ್ನ ಆಗಿರುತ್ತೆ. ಅಂತಹ ಒಂದು ಉರಿ ಇರ್ತಕ್ಕಂಥ ಉಷ್ಣಾಂಶ ಇರ್ತಕ್ಕಂಥ ಗೌರಿಕುಂಡ. ಆ ಗೌರಿಕುಂಡದಿಂದ ನಮ್ಮ ಕುದುರೆ ಯಾತ್ರೆ ಮುಂದೆ ಆರಂಭ ಆಗೋದಿದೆ. ಇಲ್ಲೇನು ಈ ದಾರಿ ನೋಡ್ತಾ ಇದ್ದೀವಲ್ಲ, ಸೋನ್ ಪ್ರಯಾಗದಿಂದ ಗೌರಿಕುಂಡಕ್ಕೆ ಹೋಗುವಂಥ ದಾರಿ ಅತ್ಯಂತ ದುರ್ಗಮವಾಗಿದ್ದು, ಇಲ್ಲಿ ಯಾವುದೇ ಬೇರೆ ವಾಹನಗಳಿಗೆ ಅವಕಾಶ ಇಲ್ಲ. ಉತ್ತರಾಖಂಡ ಸರ್ಕಾರದ ಪೊಲೀಸ್ ಇಲಾಖೆ ಮತ್ತು ಪ್ರವಾಸೋದ್ಯಮದ ಜಂಟಿ ಸಹಯೋಗದಲ್ಲಿ ಅಧಿಕೃತವಾಗಿ ಅನುಮತಿಯನ್ನು ಪಡೆದಂಥ ಬೊಲೆರೋ ವಾಹನಗಳು ಮಾತ್ರ ಇಲ್ಲಿ ಒಳಗೆ ಅವಕಾಶ ಇರುವಂಥದ್ದು. ಈ ವಾಹನದಲ್ಲಿ ನಮ್ಮನ್ನು ಮೇಲೆ ಕರ್ಕೊಂಡು ಹೋಗುವಂಥದ್ದು. ಅಲ್ಲಿಂದ ಕುದುರೆ ಯಾತ್ರೆ ಮೂಲಕ, ಕುದುರೆ ಸವಾರಿ ಮೂಲಕ ನಾವು ಮುಂದಿನ ಹಿಮಾಲಯದ ಪರ್ವತವನ್ನು ಆರೋಹಣ ಮಾಡಲಿಕ್ಕಿದ್ದೇವೆ. ಆ ಹಿಮಾಲಯ ಪರ್ವತದ ಆರೋಹಣ ಆದ ನಂತರ ಆ ವಿಹಂಗಮ ನೋಟವನ್ನು ಮತ್ತೊಂದು ವಿಡಿಯೋದ ಮೂಲಕ ನಿಮಗೆ ತೋರಿಸುವಂಥ ಪ್ರಯತ್ನ. ಈಗ ಸದ್ಯ ನಮ್ಮ ಯಾತ್ರೆ ಮಧ್ಯದಲ್ಲಿ ಅಲ್ಲಲ್ಲೇ ವಾಹನಗಳ ಜಮಾವಣೆ ಆಗುತ್ತೆ. ಟ್ರಾಫಿಕ್ ಜಾಮ್ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮ್ ಅನ್ನೋದೊಂದು ಬಹುದೊಡ್ಡ ಸುದ್ದಿ. FMನವರಿಗೆ ಪ್ರತಿ ಕ್ಷಣ ಕ್ಷಣಕ್ಕೆ ಆ ಟ್ರಾಫಿಕ್ ಜಾಮಿನ ಮಾಹಿತಿ ಕೊಡೋದು ಮತ್ತು ಅದೇ ಒಂದು ಅವರ ನಿತ್ಯದ ಸುದ್ದಿಯಾಗಿರುತ್ತೆ. ಆ ಟ್ರಾಫಿಕ್ ಜಾಮು ಮತ್ತೊಂದು ಅವೆಲ್ಲ ಕೇವಲ ಸ್ಯಾಂಪಲ್ಸ್ ಅಷ್ಟೇ. ನಿಜವಾಗ್ಲೂ ಟ್ರಾಫಿಕ್ ಜಾಮ್ ನೋಡಬೇಕಂತಂದರೆ ಈ ಕೇದಾರ್ ಯಾತ್ರೆಯಲ್ಲಿ ಗೊತ್ತಾಗುತ್ತೆ ಟ್ರಾಫಿಕ್ ಜಾಮ್ ಅಂದರೆ ಏನಂತ. 10-15 ಕಿಲೋಮೀಟ್ರು 4-5 ತಾಸುಗಟ್ಟಲೆ ಗಾಡಿ ನಿಂತಲ್ಲಿಯೇ ನಿಲ್ಲುವಂಥ ಪರಿಸ್ಥಿತಿ ಇರುತ್ತೆ. ಈಗ ನಮ್ಮ ಮುಂದಿನ ಪ್ರಯಾಣವನ್ನು ಮತ್ತೊಂದು ವಿಡಿಯೋ ಮೂಲಕ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಕೇದಾರದಿಂದ Prashantha Ripponpete ಜೊತೆಗೆ ನಮ್ಮ ಲೋಕೇಶ್ ಅವರು.